ಅವತಾರ ತಾಳಿದ್ದಾನೆ. ಉದ್ಭವ ಮೂರ್ತಿ ಭಕ್ತರ ಕಷ್ಟಗಳನ್ನು ಪರಿಹರಿಸಿ ಎಲ್ಲರ ಕಷ್ಟಗಳನ್ನು ಕಾಪಾಡ.
ಗೈಸ್, ನನಗೆ ಈ ದೇವಸ್ಥಾನಕ್ಕೆ ಬಂದು ತುಂಬಾ ಖುಷಿ ಆಯಿತು. ಲಿಟ್ರಲಿ ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ಖುಷಿ.
ಬೀಗ ಹಾಕಿ ಅಂದ್ಬಿಟ್ಟು ಒಂದು ಎರಡು ಕಿಲೋಮೀಟ್ರು ನಲ್ಕೊಂದಿ ಹತ್ರ ಹೋಗಿ ಬಿದ್ದಿದೆ. ಅದು ಹಿಂದೆ ನಮ್ಮ ತಾತ ಅಯ್ಯರು ಎಲ್ಲ ಹೇಳ್ತಿದ್ರು.
ಟ್ರಿಪ್ಗೆ ಬ್ಯೂಟಿಫುಲ್ ಪ್ಲೇಸು, ಟ್ರಾವೆಲ್ ಮಾಡ್ಬೋದು. ಯಾರಾದರೂ ಮಂಡ್ಯ ಕಡೆ ಒಂದು ಟ್ರಿಪ್ಪು ಪ್ಲ್ಯಾನ್ ಮಾಡಿದ್ರೆ ಇದೊಂದು ಪ್ಲೇಸ್ ಆ್ಯಡ್ ಮಾಡ್ಕೊ. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಕನ್ನಡಿಗ ರಾಹುಲ್. ಗೈಸ್, ತುಂಬಾ ದಿನಗಳಾಗ್ಬಿಟ್ಟಿತ್ತು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಒಂದು ಪರ್ಸ್ನಲ್ ಪ್ರಾಬ್ಲಮ್ ಇತ್ತು. ಗೈಸ್, ಈಗ ವೆಲ್ ಬ್ಯಾಕ್ ಮಾಡಿದ್ದೀನಿ. ಈಗ ಆರ್ ಸಿ ಬಿ ಹೆಂಗೆ ಹೊಸ ಅಧ್ಯಾಯ ಮಾಡೋರೆ, ಅದೇ ಥರ ಈಗ ನಮ್ಮದು ಒಂದು ಹೊಸ ಅಧ್ಯಾಯ.
ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ.
ಇನ್ಮೇಲೆ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರ್ತವೆ. ನೀವು ಒನ್ ಮೋರ್ ಒನ್ ಮೋರ್ ಅಂತ
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಅಂತಾನೆ ಇರಬೇಕು. ಗೈಸ್, ಈ ವಿಷಯ ಏನಪ್ಪ ಅಂದರೆ, ಇವಾಗ ನಾನು ಒಂದು ಯೂನಿಕ್ ಪ್ಲೇಸ್ ಕರ್ಕೊಂಡು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನೆಲ್ಲರೂ ತೋರಿಸ್ತೀನಿ ನೋಡಿ ಯಾವ ಥರ ಇರ್ತದೆ ಅಂತ. ದಯವಿಟ್ಟು ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೈಸ್, ಈ ವಿಡಿಯೋಗೆ ನಾನು ಒಂದು ಫಿಫ್ಟಿ ಕಮ್ ಫಿಫ್ಟಿ ಲೈಕ್ಸ್ ಯಾರು ಎಕ್ಸ್ಪೆಕ್ಟ್ ಮಾಡ್ತೀನಿ. ಗೈಸ್, ಫಿಫ್ಟಿ ಲೈಕ್ಸ್ ಅಲ್ವಾ, ಕ ಮಾಡಿಬಿಡಿ. ಕಮೆಂಟ್ ಮಾಡಿ ಗೈಸ್, ಯಾರು ಕಮೆಂಟೇ ಮಾಡಲ್ಲ. ನಿಮ್ಮ ಕಮೆಂಟ್ ಓದೋಕೆ ತುಂಬ ಇಷ್ಟ ನನಗೆ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಒಂಥರ ಖುಷಿ, ಹೊಸ ಹೊಸ ಥರ. ಸರಿನಾ ತಪ್ಪಾ ಕಮೆಂಟ್ ಮಾಡಿ. ಆಮೇಲೆ ಆಮೇಲೆ ವೀಡಿಯೋ ಇಷ್ಟ ಅಲ್ವಾ, ಡಿಸ್ಲೈಕ್ ಮಾಡಿ, ತಲೆನೇ ಕೆಡ್ಸ್ಕೊಂಡ್ಬಿಡಿ. ಗೈಸ್, ಬನ್ನಿ ಹೋಗೋಣ ನೋಡೋದ. ನಾಗಮಂಗ್ಲಾಗೆ ಬಂದಿದ್ದೀನಿ, ಮಂಡ್ಯ ಜಿಲ್ಲೆ ನಾಗಮಂಗ್ಲಾಗೆ. ಇಲ್ಲಿ ಕೋಟೆ ಬೆಟ್ಟ ಅಂತ ಒಂದು ಐತೆ, ಅದು ಅಲ್ಲಿ ಯಾರೂ ವೀಡಿಯೋ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಒಂದೆರಡು ವೀಡಿಯೋ ಒಂದೆರಡು ವೀಡಿಯೋ ಮಾಡಿರ್ಬೋದು. ಗೈಸ್, ಏನಂದರೆ ಇಲ್ಲಿಂದ ಇಲ್ಲಿ ಏನು ವಿಶೇಷ ಅಂದರೆ, ನರಸಿಂಹಸ್ವಾಮಿ ಅವ ಅವ್ರದ್ದು ಕಲ್ಲು ಮೂಡೈತೆ ಬೆಟ್ಟದಲ್ಲಿ ಅಂತ ಒಂದಿಷ್ಟು ಹಿಸ್ಟ್ರಿ ಐತೆ, ಅದೆಲ್ಲ ಹೇಳ್ತೀನಿ ವೀಡಿಯೋದಲ್ಲಿ ಹೋಯ್ತಾ ಹೋಯ್ತಾ. ಗೈಸ್, ಬನ್ನಿ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಫೈನಲಿ ಇದೆ ನೋಡಿ ಕೋಟೆ ಬೆಟ್ಟದ ಎಂಟ್ರೆನ್ಸು. ಈ ದ್ವಾರಕೆಯಿಂದನೇ ನಾವು ಒಳಗಡೆ ಹೋಗ್ಬೇಕಾಗಿರೋದು. ಇಲ್ಲಿಂದ ಒಂದು ಫ್ಯೂ ಕಿಲೋಮೀಟರ್ಸ್ ಆಗ್ತದೆ. ಏನಿಲ್ಲ, ಇವಾಗ ಹೋಗಿ ನಾವು ಕೋಟೆ ಬೆಟ್ಟದ ಇತಿಹಾಸ ತಿಳ್ಕೊಳ್ಳೋಣ ಬನ್ನಿ. ಗೈಸ್, ನಾನು ಹಿಂದೆ ಏನು ನೋಡ್ತಾ ಇದ್ದೀರಲ್ಲ, ಇದೇ ಕೋಟೆ ಬೆಟ್ಟ ಅಂತ, ನರಸಿಂಹಸ್ವಾಮಿ ಟೆಂಪಲ್ ಇದು. ಬನ್ನಿ ಹೋಗೋದ, ನೋಡ್ಬೋದು ನೋಡ್ತಿರ್ಬೋದು. ಇದೊಂದು ರೂಟ್ ಐತೆ ವೆಹಿಕಲ್ಸ್ ಹೋಗೋದು. ಇಲ್ಲಿ ಸ್ಟೆಪ್ಸ್ ಐತೆ. ಈ ರೂಟಲ್ಲಿ ನಾವು ಸ್ಟೆಪ್ಸಲ್ಲಿ ಹೋಗೋದ, ಬನ್ನಿ ಹೋಗೋದ.
ನೋಡ್ಬೋದು ಇಲ್ಲಿ ಸ್ಟೆಪ್ಸ್ಗಳೈತೆ, ಸ್ಟೆಪ್ಸ್ ಹತ್ಕೊಂಡು ಹೋಗೋದ ಬನ್ನಿ ಗೈಸ್. ಏನಪ್ಪ ಅಂದರೆ ಇಲ್ಲಿ ಸ್ಟೆಪ್ಸ್ ನಡ್ಕೊಂಡು ಹೋಗೋ ಬಿಸಿಲಲ್ಲಿ ಅದಕ್ಕೂ ಹತ್ತೋದಕ್ಕೂ ಚೆನ್ನಾಗಿ ಮಾಡಿಸವ್ರೆ. ಮೇಲ್ಗಡೆ ಎಲ್ಲ ಸೀಟ್ ಹಾಕ್ಸವ್ರೆ ಹತ್ಕೊ ಬರೋರಿಗೆ ಚೆನ್ನಾಗೈತೆ ಫೆಸಿಲಿಟಿ. ಬನ್ನಿ ಮತ್ತೆ ತಡ ಮಾಡೋದು ಬೇಡ, ದೇವಸ್ಥಾನದ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಇತಿಹಾಸ ತಿಳ್ಕೊಳ್ಳೋಣ. Let's go start.
Venkateshwara Swami ಮತ್ತು ಕಂಬದ ನರಸಿಂಹಸ್ವಾಮಿ, ಕೋಟೆ ಬೆಟ್ಟ. ಇದು ಸ್ವಾಮಿ ಸಂಖ್ಯೆ ಅಂದ್ಬಿಟ್ಟು ಆ ಊರಿಂದ ಅಲ್ಲಿ ವಾಸವಾಗಿದ್ದ ಹಿಂದೆ. ಅಲ್ಲಿಂದ ಕಾಡಲ್ಲಿರ್ತಕ್ಕಂಥ ಭಕ್ತರು ಅವಾಗ ಯಾರೂ ಬರ್ತಿರಲ್ಲ ಅಲ್ಲಿ, ದುಷ್ಪರಿಣಾಮಗಳು ಜಾಸ್ತಿ ಇದ್ದು ಸಂಚಾರ ಬಂದು ಪರಮಾತ್ಮ ಏಕಾಂತವಾಗಿರ್ತಕ್ಕಂಥ ಸ್ಥಳದಲ್ಲಿ ಇಲ್ಲಿ ಬಂದು ಪ್ರಶಾಂತವಾಗಿರ್ತಕ್ಕಂಥ ಸ್ಥಳದಲ್ಲಿ ಅಲ್ಲಿ ನೆಲೆಯ ನೆಲೆಗೊಂಡು ಕೋಟೆ ಬಿಡ್ತಾರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಕಂಬದ ನರಸಿಂಹಸ್ವಾಮಿ ಅಣ್ಣ ತಮ್ಮಂದಿಬ್ಬರು. ಆಮೇಲೆ ಸ್ವಾಮಿ ಅನುಗ್ರಹದಿಂದ ಅವನೇನೋ ಪರಮಾತ್ಮ ಅಣ್ಣ ತಮ್ಮನಲ್ಲಿ ಭಿನ್ನ ಭಾವ ಮಾ ಬತ್ತು. ಅವಾಗ ಭಕ್ತರಿಗೆ ಇದು ದೇವತೆಗಳಿಗೆ ಆಹಾರನ ಬಡಿಸುವಾಗ ಸ್ವಾಮಿ ನೀನಪ್ಪ ನೀನು ನೀನು ನೋಡಪ್ಪ, ನಿನ್ನ ಸ್ಥಳ ಸ್ಥಳದಲ್ಲಿ ನನ್ನ ಸ್ಥಳದಿಂದ ಮುಂದೆ ನೀನು ಹೋಗು, ನೀನು ಮುಂದೆ ಅಭಿವೃದ್ಧಿ ಕೊಡ್ತೀನಿ, ಆ ಸ್ಥಳದಲ್ಲಿ ಐಕ್ಯವಾಗಿ ನೀನು ಉದ್ಭವವಾಗು ಅಂದ್ಬಿಟ್ಟು ಹುಟ್ಟು ಬಂಡೆಯಿಂದ ಪರಮಾತ್ಮ ಇಲ್ಲಿ ನೆಲೆಸಿ ಭಕ್ತರನ್ನು ದುಷ್ಟ ನಿಗ್ರಹ ಶಿಷ್ಟರಕ್ಷಕ ಅಂದ್ಬಿಟ್ಟು ಪರಮಾತ್ಮ ಧನುರ್ಧಾರಿ ನರಸಿಂಹನಾಗಿ ಬಿಲ್ಲು ಬಾಣ ಇರ್ತಕ್ಕಂಥದ್ದು ಪರಮಾತ್ಮನಲ್ಲಿ ಇದೆ. ಕಂಬದ ನರಸಿಂಹನಾಗಿ ಅವತಾರ ಪುರುಷನಾಗಿ ನಾರಾಯಣನಾಗಿ ಅವತಾರ ತಾಳಿದ್ದಾನೆ. ಉದ್ಭವ ಮೂರ್ತಿ ಭಕ್ತರ ಕಷ್ಟಗಳನ್ನು ಪರಿಹರಿಸಿ ಎಲ್ಲರ ಕಷ್ಟಗಳನ್ನು ಕಾಪಾಡ್ಕೊಂಡು ಬರ್ತಾ ಇದ್ದಾನೆ. ಕಷ್ಟಗಳು ಕೊಡ್ತಾ ಇದ್ದಾನೆ, ಸುಖ ಮತ್ತು ಸುಖಗಳನ್ನು ಕೊಡ್ತಾ ಇದ್ದಾನೆ. ಯಾವುದೇ ಹರಕೆಗಳಾಗಲಿ ಅವರು ಪರಮಾತ್ಮನಿಗೆ ಅವ್ರು ಒಳ್ಳೇದು ಮಾಡಿದಂಥ ಕಾಲದಲ್ಲಿ ತೀರಿಸ್ಬಿಟ್ರೆ ಪರಮಾತ್ಮ ಅವನು ಒಂದು ನಾಲ್ಕೇ ಜನಕ್ಕೆ ಆಗಲಿ ಒಂದು ಧೂಪಕ್ಕೆ ಒಂದು ಗಂಟುಕಡ್ಡಿ ಹಚ್ಬಿಡ್ಲಿ, ಧೂಪ ಹಚ್ಬಿಡ್ಲಿ, ಅವ್ರು ಒಳ್ಳೇದು ಮಾಡ್ತಾನೆ. ಅದು ಮರ್ತುಬಿಟ್ಟು ಭಗವಂತನ ತಾನು ನಮ್ಮ ಅನುಕೂಲ ಮಾಡಿದ್ದಾನೆ, ನಾವು ಯಾಕೆ ಪರಮಾತ್ಮ ಒಬ್ಬರು ನಮ್ಮದೇವ್ರಲ್ವ, ನಿಧಾನಕ್ಕೆ ಮಾಡಿದ್ರಾಯಿತು ಅಂದರೆ ಪರಮಾತ್ಮ ಎಂದಿಗೂ ಬಿಡಲ್ಲ, ನಮ್ಮನ್ನು ಬಿಡಲ್ಲ ಭಗವಂತ. ನಾವು ಸ್ವಾಮಿ ಅರ್ಚಕರಾಗಿ ಸ್ವಾಮಿ ಸೇವೆ ಮಾಡ್ತಾಯಿದ್ದೀವಿ. ನಾವು ಭಗವಂತನಿಗೋಸ್ಕರ ನಾವೇ ಅಭಿಷೇಕ ವಗೈರಿ ಪರಮಾತ್ಮನಿಗೆ ಊಟ ಆಹಾರ ಭಕ್ತಾದಿಗಳಿಗೆಲ್ಲ ನಾವೇನಾರು ಒಳ್ಳೇದಾದಂಥ ಕಾಲದಲ್ಲಿ ನಾವು ಮಾಡ್ತಾ ಇರ್ತೀವಿ. ಕಷ್ಟಗಳು ಬಂದಾಗ ನಾವು ಈಡೇರಿಸ್ಕೊಂಡ್ರೆ ಒಳ್ಳೇದು ಮಾಡ್ತಾನೆ ಪರಮಾತ್ಮ. ಅದನ್ನ ನಾವು ಒಳ್ಳೇದು ಮಾಡಿದಾಗ ನಾವು ಪರಮಾತ್ಮನ ಅಭಿಷೇಕ ವಗೈರಿ ಬಂಜನಗಳಿಗೆ ಊಟ ಆಹಾರ ಕೊಟ್ಟು ಪರಮಾತ್ಮ ಸೇವೆ ಮಾಡಿಕೊಂಡು ಮಧ್ಯ ಅನಂತರ ಹೋಗಿ ಅಲ್ಲಿ ಪೂಜೆ ಪುನಸ್ಕಾರ ಮಾಡಿ ಭಕ್ತರಿಗೆ ಎಲ್ಲ ಊಟ ಕೊಟ್ಟು ಆಹಾರ ಕೊಟ್ಟು ಕಳಿಸ್ತೀವಿ. ಪರಮಾತ್ಮ ಏ ಕಂಬ ನರಸಿಂಹ ಶ್ರೀಮನ್ ನಾರಾಯಣನಾಗಿ ಜಗದ್ರಕ್ಷಕನಾಗಿ ಉದ್ಭವಿಸಿದ್ದಾನೆ. ಪರಮಾತ್ಮ ಭಕ್ತರ ಲೋಕೋದ್ಧಾರಕನಾಗಿ. ಇದು ಹಿಂದೆ ನಮಗೆ ಗೊತ್ತಿಲ್ಲ, ಹಿಂದೆ ಚಿನ್ನದ ಕದ ಹಾಕಿದ್ರು ಅಂತ ಅಂತ ಹೇಳ್ತಾರೆ. ಅದು ಒದ್ಬಿಟ್ಟು ಪರಮಾತ್ಮ ಎಲ್ಲ ನನ್ನನ್ನು ಕೂಡಾಕಿದ್ರಲ್ಲ ಬೀಗ ಹಾಕಿ ಅಂದ್ಬಿಟ್ಟು ಒಂದು ಎರಡು ಕಿಲೋಮೀಟ್ರು ನಲ್ಕೊಂದಿ ಹತ್ರ ಹೋಗಿ ಬಿದ್ದಿದೆ. ಅದು ಹಿಂದೆ ನಮ್ಮ ತಾತ ಅಯ್ಯವರು ಎಲ್ಲ ಹೇಳ್ತಿದ್ರು, ಅದನ್ನು ನಾವು ಹೇಳ್ಕೊಂಬ ಅವರು ಹೇಳಿದ್ದನ್ನ ನಾವು ಹೇಳ್ಕೊಂಬತಾ ಇದ್ವಿ.
ಹ್ಞೂ ಹ್ಞೂ
ಪುರಾತನ ಕಾಲದ ಸ್ವಾಮಿಯು ಪರಮಾತ್ಮ ಅವನು ನೆನ್ಸ್ಕೊತು ಅಂದರೆ ಭಾರಿ ಈ ಅಷ್ಟೇ ಭಯಂಕರವಾಗಿ ಪರಮಾತ್ಮ ಅವನು ಹೇಳ್ತಾ ಇದ್ರು ನಮಗೆ ಇನ್ನೂ ಭಯಂಕರವಾಗುತ್ತೆ ನೋಡಿ. ಎಲ್ಲೂ ನೀರು ಬರ್ತಾ ಇರ್ ಬರದೇ ಇರ್ತಕ್ಕಂಥದ್ದು ಬಂಡೆ ಮೇಲೆ ಬರ್ತು ಅಂತ ಅಂದರೆ ಇಲ್ಲಿ ಯಾವ ಯಾವ ಕ ಯಾವ ಯಾರು ಇಂಜಿನಿಯರು ಇದು ಎಂಥವ್ರು ಬಂಡೆ ಒಳಗೆ ಬಂಡೆ ಒಳಗೆ ನೀರು ಬರಲ್ಲ. ಅಂಥ ಕ್ಷೇತ್ರ ಇಂಥ ಕ್ಷೇತ್ರದಲ್ಲಿ ಈ ಸ್ವಾಮಿಗೆ ಇಲ್ಲಿ ಕೆಳಗಡೆ ಇಲ್ಲೇ ಈ ಸನ್ನಿ ಇಲ್ಲೇ ಸನ್ನಿಧಿಲೇ ಬ ಬೋರ್ ತೆಗ್ದಿದ್ದಾರೆ ಬಂಡೆ ಒಳಗೆ. ಪರಮಾತ್ಮ ನೀರು ಕತ್ ತರ್ಸ್ಕೊಂಡಿದ್ದಾನೆ. ಕಲ್ಲಲ್ಲಿ ನೀರು ಬತ್ತು ಅಂತಂದರೆ ಇನ್ನಂತಹ ಸ್ವಾಮಿ ಕಂಬ ನರಸಿಂಹ ಇನ್ನೆಷ್ಟು ಅವನು ವಿಶೇಷವಾಗಿರ್ತಕ್ಕಂಥದ್ದು, ಅವನು ಎಷ್ಟು ಅದ್ಭುತ, ಎಷ್ಟು ಎಳೆದುಕೊಂಡು ಆಡೋದಕ್ಕಾದ್ದು. ನಾರಾಯಣ ಅಷ್ಟು ಕಲ್ಲಲ್ಲಿ ನೀರು ಬತ್ತು ಅಂತಂದರೆ ಪರಮಾತ್ಮ ಎಷ್ಟು ದೊಡ್ಡವನು, ಜಗತ್ತಿಗೆ ಇದೆ ಅವನು ದೊಡ್ಡವನು ನಾರಾಯಣ. ನರಸಿಂಹನಾಗಿ ಅವತಾರ ಪುರುಷನಾಗಿದ್ದಾನೆ, ಭಕ್ತರೆಲ್ಲ ಕಾಪಾಡ್ತಾ ಇದ್ದಾನೆ, ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇದ್ದಾನೆ ಎಲ್ಲ ಕಡೆಗೂ. ಅವನು ಕಣ್ಬಿಟ್ರೆ ಎಲ್ಲ ಕಡೆ ಮಳೆ ಸುಖಮುಖ ಆಗ್ತದೆ. ಪರಮಾತ್ಮ ಇಲ್ಲ ಅಂತಂದರೆ ದೇವರು ಇಲ್ಲ ಅಂದರೆ ಯಾರೂ ಇರಲ್ಲ, ಮನುಷ್ಯರುಗಳು ಯಾರಿಲ್ಲ. ಅವನಿಲ್ಲದೆ ನಾ ಇರೋಕ್ಕಾಗಲ್ಲ, ನನ್ನ ಮುಂದೆ ಯಾರು ಅಂತಂತಾರೆ. ಇವತ್ತು ಅವನು ಮುಂದಿಟ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಪರಮಾತ್ಮ ಏನೇ ಕಷ್ಟ ಕೊಡಲಿ, ನಾನು ಯಾವುದಕ್ಕೂ ನಾನು ಆಸೆ ಮಾಡಲ್ಲ, ಯಾವ ದುಡ್ಡಿಗೂ ಯಾರಿಗೆ ಆಗಲಿ, ಯಾವ ಭಕ್ತರಿಗೆ ಯಾರನ್ನೂ ಹೆಸರು ಅಪ್ಪ ನೀವು ಚೆನ್ನಾಗಿರಪ್ಪ, ನಮ್ಗೆ ಏನಾರ ಕಷ್ಟ ಬಂದಿರಲಿ ನಿಮ್ಗೆ ಒಳ್ಳೇದಾಗ್ಲಪ್ಪ, ಕಂಬ ನರಸಿಂಹ ಸ್ವಾಮಿ ಒಳ್ಳೇದು ಮಾಡ್ಲಿ ಕಣೋ ಅಂದರೆ, ಸ್ವಾಮಿ ಇವತ್ತು ನಂಗೆ ಒಳ್ಳೇದಾಗ್ತದೆ ಸ್ವಾಮಿ ಅಂತ ಹೂವು ಕೇಳ್ತಾರೆ ಭಗವಂತನ, ಹೂವು ಕೊಡ್ತಾನೆ. ಅವ್ರು ಏನಕ್ಕೆ ಕೇಳಿದ್ರೆ ಅವ್ರು ಕೇಳಿದ್ರು ನಾನು ಮತ್ತೆ ಕೇಳ್ತೀನಿ, ಹೂವು ಕೊಡ್ತಾನೆ ಆಗ್ತದೆ. ನಾನು ಕೈಯಿಂದ ನಾನು ಎತ್ಕೊಡಲ್ಲ, ಅವನಷ್ಟು ಅವನೇ ಕೊಡಬೇಕು, ಅವನಿಷ್ಟೇ ನಾನು ಮಾಡ್ತೀವಿ. ಭಗವಂತನ ಮೆಚ್ಚಕ್ಕೆ ಭಕ್ತಿ ಒಂದೇ ಹೊರತು ಆಡಂಬರ ಅಲ್ಲ.
ಹ್ಞೂ
ಭಕ್ತಿ ಇದ್ರೆ ಭಗವಂತ ನೀವು ಬೆಂಗಳೂರಲ್ಲಿ ಕಾಡಿನಲ್ಲಿ ನಾಡಿನಲ್ಲಿ ಅವನು ಎಂಥ ಹುಲಿ ಸಿಂಹಗಳು ಯಾವ ಯಾವ ದುಷ್ಪ್ರಾಣಿಗಳು ಎಲ್ಲಾನು ಮಗಳು ಮಾಡಿ ಪರಮಾತ್ಮ ನಿಮ್ಮನ್ನು ನಡ್ಸ್ಕೊಂಡು ಹೋಗ್ತಾನೆ. ಅಂಧಕಾರ ಕತ್ಲೆ ಆಗೋ ಕಷ್ಟ ಕಾಪಾಡ್ಕೊಂಡು ಬರ್ತಾನೆ. ಅಪ್ಪ ಸ್ವಾಮಿ ಏನಪ್ಪ ನಮಗೆ ಎಲ್ಲೋ ಒಂದು ಕಡೆ ಸ್ಥಳದಲ್ಲಿ ನಾವು ಇದ್ಬಿಟ್ಟಿದ್ದೋ ನಮ್ಮ ಭಕ್ತರು, ಸ್ವಾಮಿ ಹಿಂಗಾಗೋಯ್ತು ಅಂತ ಬಂದು ಹೋಗಿ ಕಣ್ಣಲ್ಲಿ ನೀರು ಹಾಕೋದು, ಅದೆಲ್ಲೋ ಊರಲ್ಲೇ ಮುಳುಗೋಗ್ಬಿಟ್ಟಿತ್ತು ಅಂತ ಹೇಳಿದ್ರು, ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಭಕ್ತರೇ ಸ್ವಾಮಿ ಇನ್ನೊಂದ್ಸರಿ ಬಂದು ಫೋನ್ ಮಾಡಿದಾಗ ಅವ್ರನ್ನೇ ವಿಚಾರಿಸ್ದೆ, ಫೋನ್ ಮಾಡಿದ ಸ್ವಾಮಿ ಅಂತ ನಮ್ಮ ತಮ್ಮನ ಹತ್ರ ನಾನು ವಿಚಾರಿಸೋದಕ್ಕೆ ಏನಪ್ಪ ಅಂದ್ರೆ ಅದೇನು ಜ್ಞಾನ ಭಗವಾನ್ ಪರಮಾತ್ಮ ಅದೇನು ಜ್ಞಾನ ಕೊಟ್ಟನೋ ಗೊತ್ತಿಲ್ಲ. ಅದು ಯಾವತ್ತೂ ನನಗೆ ಕೇಳಿದೆ, ಅದು ಪರಮಾತ್ಮ ಅಲ್ಲಿ ನಮ್ಮನೇಲೇ ಕೇಳಿದೆ ಒಂದು ಹದಿನೈದು ಇಪ್ಪತ್ತು ದಿವಸ, ಅದು ಒಂದು ತಿಂಗಳ ಈಗ ಅಷ್ಟರೊಳಗೆ ತಿಂಗಳೊಳಗೆ ಕೇಳಿದ್ದೀನಿ ನಮ್ಮನೇಲಿ. ಇಲ್ಲಿಂದ ಹೋದ ತಕ್ಷಣ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗಲೇ ಏಳುವರೆ ಎಂಟು ಗಂಟೆಲಿ ಹೋದ ತಕ್ಷಣ ಅಲ್ಲಿ ಬಟ್ಟೆನೇ ಬಿಚ್ಚಿಲ್ಲ ನಾನು, ಮಡಿ ಬಟ್ಟೆ ಒಳಗೆ ಇದ್ದೆ. ಹಿಂಗಿನ ಸ್ವಾಮಿ ನಮಸ್ಕಾರ ಸ್ವಾಮಿ, ಸ್ವಾಮಿ ಕೊಡಿ ಸ್ವಾಮಿ ನವೀನವ್ರಿಗೆ ಆಯ್ತು ಕೊಟ್ಟರು. ಕೊಟ್ಟ ತಮ್ಮನೆ ಫೋನ್, ಆಯ್ತು ಬಿಡಪ್ಪ ಒಳ್ಳೇದಾಗಲಿ, ಏನಪ್ಪ ಮಂಜಣ್ಣ ಚೆನ್ನಾಗಿದ್ದೆಪ್ಪ? ಹೌದು ಸ್ವಾಮಿ ಚೆನ್ನಾಗಿದ್ದೀನಿ, ನಾ ಸ್ವಲ್ಪ ತೊಂದರೆ ಇದ್ದ ನೋಡಿ ಅಯ್ಯಪ್ಪ ಬಂದ ನೋಡಿ. ಈ ಒಂದು ಫೋನ್ ಮಾಡಿದ್ರು ಫೋನ್ ವರ್ಕೇ ಆಗಲಿಲ್ಲ. ಎಲ್ಲ ಬೇರೆ ಬೇರೆ ಕಡೆಯಿಂದ ಫೋನ್ ಮಾಡಿಸಿದ್ವಿ, ಏನೂ ಆಗಿಲ್ಲ. ಸ್ವಾಮಿ ಸೇಫ್ಟಿಯಾಗಿ ಬಂದವರು ಸ್ವಾಮಿ, ಮನೆ ಗೂಡಿಗೆ ಅನುಕೂಲವಾಗಿ ತಲುಪವ್ರೆ ಸ್ವಾಮಿ. ನಿಮ್ಮ ಆಶೀರ್ವಾದ ಚೆನ್ನಾಗಿದೆ, ನಮ್ದೆಲ್ಲ ಕಣಪ್ಪ ಭಗವಂತಂದು. ನಿಮ್ಗೆ ಒಳ್ಳೇದಾಗಲಿ, ಕಾಪಾಡಲಿ. ನಾವೇನಕ್ಕೆ ಮಾಡ್ತೀವಿ, ನಿಮ್ಗೆ ಒಳ್ಳೇದಾಗಲಿ, ಚೆನ್ನಾಗಿರಲಿ, ನೀವು ಚೆನ್ನಾಗಿರ್ಬೇಕು. ನಿಮ್ಮ ನೈಸ್ ನಾವು ತಗೊಂಡ್ರೆ ನಮಗೆ ಒಳ್ಳೇದು ಮಾಡೋಣ ಭಗವಂತ. ಶ್ರೇಯ ಯಾವತ್ತು.
ಗೈಸ್, ನನಗೆ ಈ ದೇವಸ್ಥಾನಕ್ಕೆ ಬಂದು ತುಂಬಾ ಖುಷಿ ಆಯಿತು. ಲಿಟ್ರಲಿ ಸುಳ್ಳು ಹೇಳ್ತಾ ಇಲ್ಲ, ನಿಜವಾಗ್ಲೂ ಖುಷಿ ಆಯಿತು. ಏನೋ ಒಂಥರ ಆನಂದ, ಸಖತ್ತಾಗಿ ಫೀಲ್ ಆಯಿತು. ಒಂಥರ ನೇಚರ್ ಫುಲ್ ಫಾರೆಸ್ಟ್ ಏರಿಯಾ, ಒಳ್ಳೆ ಸೂಪರ್ ವೈಬ್ ಐತೆ, ನೇಚರ್ ವೈಬು. ಯಾರಾದರೂ ಒನ್ ಡೇ ಟ್ರಿಪ್ಗೆ ಪ್ಲ್ಯಾನ್ ಮಾಡಿದ್ರೆ ಖಂಡಿತ ಇದೊಂದು ಮಂಡ್ಯ ಕಡೆ ಬಂದರೆ ಇದೊಂದು ಆ್ಯಡ್ ಮಾಡ್ಕೊಂಬಿಡಿ ಕೋಟೆ ಬೆಟ್ಟ ಅಂತ. ಸೂಪ್ ಸೂಪರಾಗಿತ್ತು, ಸಖತ್ತಾಗಿತ್ತು, ಇನ್ನೊಂದು ಮಾತೇ ಇಲ್ಲ ಇದ್ರ ಬಗ್ಗೆ ಹೇಳೋಕ್ಕೆ. ಗೈಸ್, ಇದು ಇವತ್ತಿನ ವೀಡಿಯೋ ಆಗಿತ್ತು. ನಿಮ್ಗೆ ಇಷ್ಟ ಆಯಿತು ಅಲ್ವೋ ಗೊತ್ತಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ವಾ ತಲೆ ಕೆಡ್ಸ್ಕೊಂಬಿಡಿ, ಡಿಸ್ಲೈಕ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೈಸ್, ಬೇಗ ಬೇಗ ಸಾವಿರ ಸಬ್ಸ್ಕ್ರೈಬರ್ಸ್ಗೆ ಮುನ್ನೂರು ಸಬ್ಸ್ಕ್ರೈಬರ್ಸ್ ಕಮ್ಮಿ ಇದೆ, ಬೇಗ ಬೇಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿಬಿಡಿ. ಹೊಸ ಹೊಸ ಕಂಟೆಂಟ್ ತರದ ಒಳ್ಳೊಳ್ಳೆ ಕ್ವಾಲಿಟಿ ವೀಡಿಯೋಗಳು ಹಾಕೋಣ. ಮತ್ತು ಏನಂದರೆ ಗೈಸ್, ಇದು ನನಗೆ ಇಷ್ಟು ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ನಿಮ್ಗೆ ತಿಳಿಸಿದ್ದೀನಿ. ಗೈಸ್, ಒನ್ ಡೇ ಟ್ರಿಪ್ಗೆ ಬ್ಯೂಟಿಫುಲ್ ಪ್ಲೇಸು, ಟ್ರಾವೆಲ್ ಮಾಡ್ಬೋದು. ಯಾರಾದರೂ ಮಂಡ್ಯ ಕಡೆ ಒಂದು ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಿದ್ರೆ ಇದೊಂದು ಪ್ಲೇಸ್ ಆ್ಯಡ್ ಮಾಡ್ಕೊಳ್ಳಿ, ಸಖತ್ತಾಗೈತೆ, ಪೀಸ್ಫುಲ್ ಆಗೈತೆ, ಬಂದು ವಿಸಿಟ್ ಮಾಡ್ಬಿಟ್ಟು ಹೋಗ್ಬೋದು. ನಿಮ್ಗೇನಿಸ್ತಾ ಗೊತ್ತಿಲ್ಲ. ಇದು ವೀಡಿಯೋ ಏನು ಮಾಡೋ ಸಮಯ ಗೈಸ್. ಮುಂದಿನ ವೀಡಿಯೋದಲ್ಲಿ ಸಿಗೋದ, ಅಲ್ಲಿವರೆಗೂ take care, take care, tata, bye bye.
ಯಾಕೋ ಕಷ್ಟದಲ್ಲೂ ನಗ್ತಾ ಇದೀಯಾ?
ಊಟಕ್ಕೆ ಬಡತನ ಆದ್ರೆ ನಗೋಕ್ಕೂ ಬಡತನನ.
ನೋಡಿ ಸ್ವಾಮಿ ನಾವಿರೋದು ಹೀಗೆ, ಅರೆ ನೋಡಿ ಸ್ವಾಮಿ ನಾವಿರೋದು ಹೀಗೆ.